Hi, welcome back to my YouTube channel Journey with Swathi Shettigar. ಇವತ್ತಿನ ಸ್ಪೆಷಲ್ ರೆಸಿಪಿ ಈಸಿಯಾಗಿ ಬ್ಯಾಚುಲರ್ಸ್ ಕೂಡ ಮನೇಲಿ ಮಾಡ್ಕೋಬೋದು ಅಂತಹ ರೆಸಿಪಿಯನ್ನು ನಾನು ನಿಮ್ಮ ಮುಂದೆ ತಂದಿಟ್ಟಿದ್ದೀನಿ. ಇದು ಬಂದು ಮಟನ್ ಬಿರಿಯಾನಿ. ಮಟನ್ ಬಿರಿಯಾನಿ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ತುಂಬ ಟೇಸ್ಟಿಯಾಗಿರುತ್ತೆ, ಈಸಿಯಾಗಿ ಮನೆಯಲ್ಲಿ ಮಾಡ್ಕೊಳ್ಳುವಂಥ recipe recipe In case current ಇಲ್ಲ ಅಂತಂದ್ರೂ ಈಸಿಯಾಗಿ ಈ ರೆಸಿಪಿನ ಮಾಡ್ಕೋಬೋದು. ಅಂದರೆ ಪವರ್ ಕಟ್ ಆ ಥರ ಇರುತ್ತಲ್ಲ ಮಧ್ಯ ಮಧ್ಯದಲ್ಲಿ ವೀಕ್ ಡೇಸಲ್ಲೆಲ್ಲ, ಸೊ ಆ ಟೈಮಲ್ಲಿ ಈಸಿಯಾಗಿ ರೆಸಿಪಿನ ಮಾಡ್ಕೊಳ್ಳಿ. ತಿಂದು ಹೇಗಿದೆ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ ಮೊದಲಿಗೆ ತುಪ್ಪವನ್ನು ಹಾಕ್ಕೊಳ್ಬೇಕು ನೀವು. ಅದಾದಮೇಲೆ ತುಪ್ಪ ಸ್ವಲ್ಪ ಕಾಯಬೇಕು. ಅದಾದಮೇಲೆ ಈ ಥರ ಎಲೆ, ಅಂದರೆ ದಾಲ್ಚಿನ್ನಿ ಎಲೆ ಅಂತ ಏನು ಕರಿತೀವಿ ಅದನ್ನು ಹಾಕ್ಕೋಬೇಕು. ಅದಾದಮೇಲೆ ಚಕ್ಕೆ, ಹಾಗೆಯೇ ಅನಾನಸ್ ಹೂವು ಮತ್ತು ಇದು ಏನು ಮರಾಠಿ ಮೊಗ್ಗು ಅಂತ ಏನು ಕರಿತೀವಲ್ಲ ಅದನ್ನು ಇಷ್ಟನ್ನು ಹಾಕಿ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಮೇನ್ ಇಂಗ್ರೀಡಿಯೆಂಟ್ಸೇ ಇದು ಏನು ಬಿರಿಯಾನಿಗೆ ಇವೆಲ್ಲ ಇವೆಲ್ಲ ಹಾಕಿದ್ರೇ ನಿಮಗೆ ತುಂಬ ಚೆನ್ನಾಗಿ ಬರುವಂಥದ್ದು ಟೇಸ್ಟು. ಹಾಗೆ ಬಡೆ ಸೊಪ್ಪು, ಲವಂಗ, ಹಾಗೆ ಏಲಕ್ಕಿ ಇದಿಷ್ಟನ್ನು ಹಾಕೊಂಡ್ಬಿಟ್ಟು ಚೆನ್ನಾಗಿ ಆಮೇಲೆ ಸ್ವಲ್ಪ ಬೇಕಾದರೆ ಆಪ್ಷನಲ್ ಕಸೂರಿ ಮೇಥಿನೂ ಹಾಕ್ಕೋಬೋದು ನಿಮಗೆ ಇಷ್ಟ ಇದೆ ಅಂತಂದರೆ, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ನಾನಿಲ್ಲಿ ಕಸೂರಿ ಮೇಥಿನೂ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಸಣ್ಣದಾಗಿ ಹೆಚ್ಚಿಟ್ಟಿರುವಂತಹ ಈರುಳ್ಳಿ ಈರುಳ್ಳಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗೋವರೆಗೂ ನೀವು ಫ್ರೈ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಬಿರಿಯಾನಿ ಮಾಡುವಾಗ ಮೇನ್ ಅಂದರೆ ಮೇನ್ ವಿಷಯ ಏನಂತಂದರೆ ಗೋಲ್ಡನ್ ಬ್ರೌನ್ ಆಗಬೇಕು ಯಾವಾಗಲೂ ಏನು ಈರುಳ್ಳಿ. ಆವಾಗಲೇ ನಿಮಗೆ ಆ ಈರುಳ್ಳಿಯ ಟೇಸ್ಟು, ಘಮ ಅವೆಲ್ಲ ತುಂಬ ಚೆನ್ನಾಗಿ ಬರುವಂಥದ್ದು ಇರ ಅಂದರೆ ಬಿರಿಯಾನಿಯಲ್ಲಿ. ಅದಾದಮೇಲೆ ಇಲ್ಲಿ ನಾನು ಪಲಾವ್ ಎಲೆ ಅಂತ ಯೂಶ್ವಲಿ ಮನೆಯಲ್ಲೆಲ್ಲ ನೆಟ್ಟಿಟ್ಕೊಂಡಿರ್ತಾರೆ ಈ ಥರ ಗಿಡ. ಆ ಎಲೆನ ಸಣ್ಣ ಒಂದು ಒಂದು ಎಲೆ ತಂದರೆ ಅದರಲ್ಲಿ ಒಂದು ನಾಲ್ಕರಿಂದ ಐದು ಪೀಸಸನ್ನು ಮಾಡ್ಕೊಂಬಿಟ್ಟು ಈ ಥರ ಆನಿಯನ್ ಫ್ರೈ ಮಾಡ್ಕೊಳ್ಳುವಾಗಲೇ ಹಾಕಿದ್ರೆ ಅದು ಫ್ರೈ ಆಗಿ ಅದ್ರ ಫ್ಲೇವರ್ನ ಬಿಟ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಅದ್ರ ಸ್ಮೆಲ್ಲು ತುಂಬಾ ಚೆನ್ನಾಗಿ ಬರುತ್ತೆ ನಿಮಗೆ ಬಿರಿಯಾನಿಯಲ್ಲಿ. ಅದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಒನ್ ಆ್ಯಂಡ್ ಹಾಫ್ ಸ್ಪೂನಷ್ಟು ಹಾಕ್ಕೋಬೋದು. ಅದು ಅಂದರೆ ಜಾಸ್ತಿ ಇಷ್ಟಪಡೋರು ಜಾಸ್ತಿನೂ ಹಾಕ್ಕೋಬೋದು, ಕಡಿಮೆ ಇಷ್ಟಪಡೋರು ಕಡಿಮೆನೂ ಹಾಕ್ಕೋಬೋದು. ನೋಡ್ತಾ ಇರ್ಬೋದು ಇಲ್ಲಿ ಗೋಲ್ಡನ್ ಬ್ರೌನ್ ಆಗಿದೆ. ಅದಾದಮೇಲೆ ಕೊತ್ತಂಬರಿ ಸೊಪ್ಪು ಹಾಗೆಯೇ ಪುದೀನ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ರುಬ್ಬಿ ಹಾಕುವಂಥದ್ದೇನಿಲ್ಲ, ಹಾಗೆ ಡೈರೆಕ್ಟಾಗಿ ನೀವು ಕಟ್ ಮಾಡಿಬಿಟ್ಟು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ಒಂದು ಹಸಿಮೆಣಸನ್ನು ಇಲ್ಲಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಉದ್ದುದ್ದಾಗಿ, ಅದು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಫ್ರೈ ಆಗೋ ತನಕ ವೆಯ್ಟ್ ಮಾಡಬೇಕು. ಸೊ ಇದು ಯಾಕೆ ಈಸಿ ರೆಸಿಪಿ ಅಂತಂದೆ ಅಂದರೆ, ಯೂಶ್ವಲಿ ನಾವು ಬಿರಿಯಾನಿ ಮಾಡುವಾಗ ಏನು ಮಾಡ್ತೀವಿ ಅಂದರೆ ಎಲ್ಲವನ್ನ ರುಬ್ಕೋತೀವಿ. ಹಸಿಮೆಣಸು, ಹಾಗೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಮತ್ತು ಕ ಕರಿಬೇವಿನ ಸೊಪ್ಪು ಇದಿಷ್ಟನ್ನು ಹಾಕಿ ರುಬ್ಬಿ ಈ ಥರ ರೆಡಿ ಮಾಡ್ತೀವಲ್ಲ, ಆ ಥರ ರೆಡಿ ಮಾಡುವಂಥದ್ದೇನಿಲ್ಲ. ಸೊ ಅದಕ್ಕೆ ಪವರ್ ಕಟ್ ಇದ್ದಾಗಲೂ ನೀವು ಈಸಿಯಾಗಿ ಮಟನ್ ತಂದರೆ ಸಾಕು, ಈಸಿಯಾಗಿರೋ ಒಂದು ರೆಸಿಪಿನ ಮಾಡ್ಕೋಬೋದು. ಇದಿಷ್ಟು ಚೆನ್ನಾಗಿ ಫ್ರೈ ಆಗಬೇಕು, ಆಯಿಲೆಲ್ಲ ಬಿಟ್ಕೋಬೇಕು. ಇದು ಏನಂತಂದರೆ ಮಟನನ್ನು ಮಾಡುವಾಗ ನಾವು ಯಾವಾಗಲೂ ಸಪ್ರೇಟಾಗಿ ಏನು ಅರಿಶಿನ ಪುಡಿ ಹಾಗೆ ನೀರನ್ನು ಹಾಕಿ ಒಂದು ನಾಲ್ಕರಿಂದ ಐದು, ಯೂಶ್ವಲಿ ಅಂಗಡಿನಲ್ಲೇ ಹೇಳ್ತಾರೆ ಎಷ್ಟು ವಿಸಿಲ್ ಬರ್ಸ್ಬೇಕು ಅಂತ ಹೇಳಿಬಿಟ್ಟು. ಅವ್ರು ಹೇಳೋದ್ಕಿಂತ ಒಂದು ಎರಡು ವಿಸಿಲ್ ಜಾಸ್ತಿ ಬರ್ಸಿದ್ರೆ ನೀಟಾಗಿ ಬೆಂದಿರುತ್ತೆ. ನೋಡ್ತಾ ಇರ್ಬೋದು ನೀವಿಲ್ಲಿ, ನಾನಿಲ್ಲಿ ಸಪ್ರೇಟಾಗಿ ಅರಿಶಿನ ಮತ್ತು ಉಪ್ಪು ಹಾಗೆ ಆಯಿಲ್ ಏನೂ ಹಾಕಿಲ್ಲ, ನೀರನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ ಮಟನನ್ನು. ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಮಟನನ್ನು ಹಾಕಿ ಬಿರಿಯಾನಿ ಮಾಡ್ತಿರೋವಂಥದ್ದು. ನಿಮ್ಮ ನಿಮಗೆ ಎಷ್ಟು ಇರುತ್ತೆ ಮಟನ್ ಅದ್ರ ಪ್ರಕಾರ ನೀವು ಐಟಮ್ಸ್ನೆಲ್ಲ ಜಾಸ್ತಿ ಮಾಡ್ಕೋತಾ ಹೋಗ್ಬೋದು. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ, ಹಾಗೆ ಈಸಿಯಾಗಿ ಮಾಡುವಂಥ ರೆಸಿಪಿ. ಇದರಲ್ಲಿ ಬೇಯಿಸ್ಕೊಳ್ಳೋಕ್ಕಿಂತ ಮುನ್ ಬೇಯಿಸ್ಕೊಂಡ ನೀರಿರುತ್ತಲ್ಲ, ಸಪ್ರೇಟಾಗಿ ಏನು ಬೇಯಿಸ್ಕೊಂಡಿರ್ತೀವಲ್ಲ, ಆ ನೀರನ್ನ ಎಸೆಯೋಕೆ ಹೋಗ್ಬೇಡಿ, ಅದನ್ನು ಸಪ್ರೇಟಾಗಿ ಇಟ್ಕೊಳ್ಳಿ. ಅದು ನೀವು ಇದು ಚಿಕನ್ ಬೇಯು ಸಾರಿ ಮಟನ್ ಬೇಯುವಾಗ ನೀವು ಆ್ಯಡ್ ಮಾಡ್ಕೋಬೇಕಾಗತ್ತೆ. ಸೊ ಇಲ್ಲಿ ಒಂದು ಟೊಮ್ಯಾಟೊನೂ ಕೂಡ ಸಣ್ಣದಾಗಿ ಹೆಚ್ಚಿಬಿಟ್ಟು ಇದ್ರ ಜೊತೆಗೆ ಹಾಕೋತಾ ಇದ್ದೀನಿ. ಸೊ ಚೆನ್ನಾಗಿರುತ್ತೆ ಫ್ಲೇವರ್ ಅನ್ನೋ ಕಾರಣಕ್ಕೋಸ್ಕರ. ಟೊಮ್ಯಾಟೊ ಹಾಕಿದ್ರೆ ಹುಳಿ ಹುಳಿಯಾಗಿ ಸ್ವಲ್ಪ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೆ ಈ ಹಂತದಲ್ಲಿ ಟೊಮ್ಯಾಟೊನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಎರಡರಿಂದ ಮೂರು ನಿಮಿಷ ಹೀಗೇ ಸಣ್ಣ ಉರಿನಲ್ಲೇ ಇಟ್ಕೋಬೇಕು. ಯಾಕಂದರೆ ಟೊಮ್ಯಾಟೊ ಎಲ್ಲ ಇದಾಗಬೇಕು, ಕರೆಕ್ಟಾಗಿ ಸ್ಮ್ಯಾಶ್ ಆಗಬೇಕಲ್ಲ. ಸೊ ಅದಕ್ಕೋಸ್ಕರ ಈ ಥರ ನೋಡ್ತಾ ಇರ್ಬೋದು ನೀವಿಲ್ಲಿ. ಈ ಈಸಿಯಾದ ರೆಸಿಪಿ ಪ್ರತಿಯೊಬ್ಬರು ಮನೆಯಲ್ಲೂ ಈಸಿಯಾಗಿ ಮಾಡ್ಕೋಬೋದು. ಸೊ ಅದಕ್ಕೋಸ್ಕರ ಆದಷ್ಟು ಈಸಿಯಾಗಿರೋ ರೆಸಿಪಿ, ಹಾಗೆಯೇ ನೀವೆಲ್ಲ ಟ್ರೈ ಮಾಡಲಿ ಅನ್ನೋ ಕಾರಣಕ್ಕೆ ಎಲ್ಲ ಮೆಥಡನ್ನು ನಾನು ಹೇಳಿ ಹೇಳ್ತಾ ಇದ್ದೀನಿ. ಅಂದರೆ ಸಾಮಾನ್ಯವಾಗಿ ಕೆಲವ್ರು ಮಾಡ್ತಾರೆ, ಡಿಫ್ರೆಂಟ್ ವೇನಲ್ಲಿ ಮಾಡ್ತಾರೆ. ನಾನು ಟ್ರೈ ಮಾಡಿರುವಂಥ ರೆಸಿಪಿನ ನಿಮ್ಮ ಮುಂದೆ ಹಂಚ್ಕೊತಾ ಇದ್ದೀನಿ. ಇದು ಕೂಡ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ, ಈಸಿಯಾಗಿ ಮನೆಯಲ್ಲಿ ಮಾಡ್ಕೋಬೋದು. ಸೊ ಆ ರೀಸನಿಂದಾಗಿ ಹಾಗೆಯೇ ಇದೇ ಥರ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ನಮ್ಮ ವೀಡಿಯೋಸ್ನ ನೋಡಿ, ಆದಷ್ಟು ಶೇರ್ ಮಾಡಿ, ಕಮೆಂಟ್ ಮಾಡಿ. ಆವಾಗ ಇನ್ನೂ ತುಂಬ ಜನ ಶೇರ್ ಮಾಡೋದ್ರಿಂದ ಸ್ವಲ್ಪ ಜಾಸ್ತಿ ಜನಕ್ಕೆ ತಲುಪತ್ತೆ ವೀಡಿಯೋಗಳು. ಹಾಗೆಯೇ ಅವರು ಕೂಡ ನಮ್ಮ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಡ್ತಾರೆ. ಸೊ ಆ ರೀಸನಿಂದಾಗಿ ಈ ವಿಷಯನ ಹೇಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಇಲ್ಲಿ ಸ್ವಲ್ಪ ಹೊತ್ತು ಬಿಟ್ಟಿದ್ದೀನಿ ನಾನು, ಒಂದು ಎರಡರಿಂದ ಮೂರು ನಿಮಿಷ, ಯಾಕಂತಂದರೆ ಚೆನ್ನಾಗಿ ಬೇಯಲಿ ಅಂತ. ಅದಾದಮೇಲೆ ಎರಡು ಚಮಚದಷ್ಟು ಕಾಶ್ಮೀರಿ ಚಿಲ್ಲಿ ಪೌಡರ್ ಅಂತ ಸಿಗುತ್ತೆ ನಿಮಗೆ ಮಾರ್ಕೆಟ್ನಲ್ಲಿ. ಎವರೆಸ್ಟ್ ಅವ್ರದ್ದು ಬ್ರ್ಯಾಂಡ್ ನಾನು ತರಿಸಿರೋದು. ನಿಮಗೆ ಯಾವ್ದು ಸಿಗುತ್ತೋ ಕಾಶ್ಮೀರಿ ಚಿಲ್ಲಿ ಪೌಡರ್ ಅದನ್ನು ಯೂಸ್ ಮಾಡ್ಕೊಳ್ಳಿ. ಒಂದು ಎರಡರಿಂದ ಮೂರು ಚಮಚ ಹಾಕಿದ್ರೆ ಈ ಕಾಶ್ಮೀರಿ ಚಿಲ್ಲಿ ಪೌಡರು ಅದು ಕಲರ್ ತುಂಬ ಕೆಂಪಾಗಿ ಬರುತ್ತೆ ನಿಮಗೆ ಬಿರಿಯಾನಿ. ಹಾಗೆಯೇ ಖಾರ ಕಡಿಮೆ ಇರುತ್ತೆ. ಹಾಗೆ ಅದ್ರ ಜೊತೆಗೆ ನಾನು ಧನಿಯಾ ಪೌಡರ್ ಎರಡು ಚಮಚನ ಹಾಕ್ಕೊತಾ ಇದ್ದೀನಿ. ಧನಿಯಾ ಪೌಡರು ಹಾಗೆ ಎರಡು ಚಮಚ ಕಾಶ್ಮೀರಿ ಚಿಲ್ಲಿ ಪೌಡರು, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡ್ತಾ ಇರ್ಬೋದು, ನಾನು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ಮಾಂಸ ಅಂದರೆ ಮಟನ್ ಏನಿರುತ್ತಲ್ಲ ಅದಕ್ಕೆಲ್ಲ ಹಿಡಿಬೇಕು ಅನ್ನೋ ಕಾರಣಕ್ಕೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಕಾಶ್ಮೀರಿ ಚಿಲ್ಲಿ ಪೌಡರ್ ಹಾಕೋದ್ರಿಂದ ಏನು ಕಲರ್ ಇದೆಯಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಇದು ಧನಿಯಾ ಪೌಡರೇ ಒಂದು ಮೂರು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಯಾಕಂದರೆ ಖಾರ ಕಡಿಮೆ ಇರ ಅಂದರೆ ಇದು ಇದಿದೆಯಲ್ಲ ಚಿಲ್ಲಿ ಪೌಡರಲ್ಲಿ ಖಾರ ಕಡಿಮೆ ಇರುತ್ತೆ, ಸ್ವಲ್ಪ ಮಸಾಲ ಥರ ಬರಲಿ ಅಂತ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಬಿರಿಯಾನಿ ಮಸಾಲನೂ ಹಾಕ್ಕೊಂಡಿದ್ದೀನಿ, ಅಂದರೆ ಫ್ಲೇವರ್ಗೋಸ್ಕರ. ಬಿರಿಯಾನಿ ಮಸಾಲದಲ್ಲಿ ಗರಂ ಮಸಾಲ ಎಲ್ಲ ಆ್ಯಡ್ ಆಗಿರುತ್ತೆ, ಸೊ ಅದಕ್ಕೋಸ್ಕರ ಗರಂ ಮಸಾಲ, ಹಾಗೆಯೇ ಬಿರಿಯಾನಿ ಮಸಾಲ, ಹಾಗೆ ಧನಿಯಾ ಪುಡಿ, ಹಾಗೆಯೇ ಕಾಶ್ಮೀರಿ ಚಿಲ್ಲಿ ಪೌಡರ್. ಕಾಶ್ಮೀರಿ ಚಿಲ್ಲಿ ಪೌಡರ್ನೇ ಯಾಕೆ ಯೂಸ್ ಮಾಡಿದ್ದೀನಿ ಅಂದರೆ ಅದು ಖಾರ ತುಂಬ ಕಡಿಮೆ ಇರುತ್ತೆ, ಕಲರ್ ಮಾತ್ರ ತುಂಬ ಬ್ರೈಟಾಗಿರುತ್ತೆ, ಅದಕ್ಕೋಸ್ಕರ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಬಿರಿಯಾನಿ ಮಸಾಲ ಒನ್ ಟೇಬಲ್ ಸ್ಪೂನ್ ಅಲ್ಲ ಟೂ ಟೇಬಲ್ ಸ್ಪೂನಷ್ಟು ಯೂಸ್ ಮಾಡಿದ್ದೀನಿ. ಅದಾದಮೇಲೆ ಇದಕ್ಕೆ ಬೇಯಿಸಿ ಸಪ್ರೇಟಾಗಿ ಇಟ್ಕೊಂಡಿರೋ ನೀರಿತ್ತಲ್ಲ ಅದನ್ನು ಸ್ವಲ್ಪ ಹಾಕಿದ್ದೀನಿ. ಯಾಕಂದರೆ ಮಸಾಲೆ ಎಲ್ಲ ನೀಟಾಗಿ ಬೇಯಲಿ ಅನ್ನೋ ಕಾರಣಕ್ಕೋಸ್ಕರ ಈ ಥರ ಬೇಯಿಸಿರೋ ನೀರನ್ನು ಇಟ್ಕೊಂಡು ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಮಟನ್ನು ಮತ್ತು ಆ ಏನು ಮಸಾಲ ಐಟಮ್ ಹಾಕಿದ್ವಲ್ಲ ಅಂದರೆ ಕಾಶ್ಮೀರಿ ಚಿಲ್ಲಿ ಪೌಡರ್, ಧನಿಯಾ ಪೌಡರ್, ಹಾಗೆಯೇ ಇದು ಏನು ಗರಂ ಮಸಾಲ ಪೌಡರ್, ಅದಾದಮೇಲೆ ಬಿರಿಯಾನಿ ಮಸಾಲ, ಇಷ್ಟನ್ನು ಹಾಕಿದ್ವಲ್ಲ, ಸೊ ಅದೆಲ್ಲದು ನೀಟಾಗಿ ಮಾಂಸಕ್ಕೆ ಖಾರ ಎಲ್ಲ ಚೆನ್ನಾಗಿ ಹಿಡೀಲಿ ಅನ್ನೋ ಕಾರಣಕ್ಕೋಸ್ಕರ ಸ್ವಲ್ಪ ಮಟನ್ ಬೇಯಿಸಿರೋ ನೀರನ್ನು ಹಾಕಿ ಈ ಥರ ಬೇಯಕ್ಕಿಡಬೇಕು. ಒಂದು ಫಿಫ್ ಸಿಕ್ಸ್ಟೀನ್ ಟ್ವೆಂಟಿ ಮಿನಿಟ್ಸಲ್ಲಿ ಈ ಮಟನ್ ಬಿರಿಯಾನಿ ರೆಡಿ ಆಗುತ್ತೆ. ಯಾಕಂದರೆ ಆಲ್ರೆಡಿ ಮಟನನ್ನು ಸಪ್ರೇಟಾಗಿ ಬೇಯಿಸಿಟ್ಕೊಂಡಿದ್ವಿ, ಒಂದು ಎರಡು ವಿಸಿಲ್ ಬರ್ಸಿದ್ರೆ ಸಾಕಾಗುತ್ತೆ. ಯೂಶ್ವಲಿ ಬಿರಿಯಾನಿಗೆ ಎರಡೇ ವಿಸಿಲ್ ಬರ್ಸೋದಲ್ವ, ಸೊ ಅದೇ ಥರ ಮಟನ್ ಚೆನ್ನಾಗಿ ಬೆಂದಿದ್ರೆ ಎರಡು ವಿಸಿಲ್ ಬರ್ಸಿದ್ರೆ ಅಷ್ಟೇ ಸಾಕಾಗುತ್ತೆ. ಟೇಸ್ಟ್ ಕೂಡ ಹಾಗೆ ತುಂಬ ಚೆನ್ನಾಗಿರುತ್ತೆ. ಮನೇಲಿ ದಿಢೀರಂತ ನೆಂಟರು ಬಂತು ಬಂದರು ಅಂತಂದರೆ ನೀವು ಮಟನ್ ತಂದು ಆರಾಮಾಗಿ ರೆಸಿಪಿನ ಮಾಡ್ಕೋಬೋದು. ಅಂಥ ರೆಸಿಪಿ. ಮಟನ್ ಯಾರಿಗೆ ತಾನೇ ಇಷ್ಟ ಇರಲ್ಲ ಹೇಳಿ, ಎಲ್ಲರಿಗೂ ಸಾಮಾನ್ಯವಾಗಿ ಇಷ್ಟ ಇರುತ್ತೆ. ಅಂಥ ಅಂಥದ್ರಲ್ಲಿ ಈ ಥರ ರೆಸಿಪಿನ ಮಾಡಿಕೊಟ್ರೆ ಇನ್ನೂ ಇಷ್ಟ ಆಗುತ್ತೆ. ಆಮೇಲೆ ಸೋನಾ ಮಸೂರಿ ರೈಸ್.
ನಾನಿಲ್ಲಿ ಒಂದೂವರೆ ಲೋಟದಷ್ಟು ಸೋನಾ ಮಸೂರಿ ಅಕ್ಕಿಯನ್ನು ಜೊತೆಗೆ ಬೇಯಿಸಿಟ್ಕೊಂಡಿರೋ ನೀರನ್ನು ಹಾಕಿ, ಎಷ್ಟು ಬೇಯೋದಕ್ಕೆ ಅಂದರೆ ಮಟನ್ ಬೇಯೋದಕ್ಕೆ ಎಷ್ಟು ನೀರು ಬೇಕು ನೋಡಿ, ಸಾರಿ ಮ ಬಿರಿಯಾನಿ ಬೇಯೋದಕ್ಕೆ ಅಂದರೆ ರೈಸಿಗೆ ಎಷ್ಟು ನೀರು ಬೇಕು ಅಂದರೆ ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರಲ್ವ ಅಳತೆ ಪ್ರಕಾರ ಅಷ್ಟು ರೈಸ್ ಅಂದರೆ ನೀರನ್ನು ಹಾಕಿ ರೈಸ್ ಜೊತೆಗೆ ಕುದಿಯೋದಕ್ಕೆ ಇಡ್ತಾಯಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಇಡಬೇಕು. ಯಾಕಂದರೆ ಮಸಾಲೆ ಎಲ್ಲ ಅಡಿಗಿರುತ್ತಲ್ಲ, ಅಡಿಯಲ್ಲಿರುತ್ತೆ. ಉಪ್ಪೆಲ್ಲ ಚೆಕ್ ಮಾಡಿ ಉಪ್ಪು ಬೇಕು ಅಂತಂದರೆ ಈ ಹದದಲ್ಲಿ ನೀವು ಉಪ್ಪನ್ನು ಹಾಕ್ಕೋಬೋದು. ಸೊ ಇದಿಷ್ಟನ್ನು ನೀಟಾಗಿ ಅಂದರೆ ಅಕ್ಕಿ ಮತ್ತು ಮಸಾಲ ಹಾಗೆಯೇ ಬಿರಿಯಾನಿ ಇದಿದೆ ಏನು ಮಟನ್ ಏನಿದೆ ಅದೆಲ್ಲ ಮಿಕ್ಸ್ ಆಗಬೇಕು. ಸೊ ಅದಕ್ಕೋಸ್ಕರ ಇಲ್ಲಿ ನೀಟಾಗಿ ಮಿಕ್ಸ್ ಮಾಡಿ ಅದ್ರ ಜೊತೆಗೆ ಲಿಂಬೆಹಣ್ಣು ಒಂದು ಅರ್ಧ ಲಿಂಬೆಹಣ್ಣನ್ನು ಹಿಂಡಿಬಿಟ್ಟು ಹಾಕಿ ಇಷ್ಟು ಕುದಿ ಬರ್ತಾ ಇರುತ್ತಲ್ಲ, ಈ ಕುದಿ ಬರುವ ಹಂತದಲ್ಲಿ ನೀವು ಒಂದು ಏನು ಕುಕ್ಕರ್ ವಿಜ ಮುಚ್ಚಳನ ಮುಚ್ಚಿ ವಿಸಿಲ್ ಬರ್ಸಿದ್ರೆ ಒಂದು ಎರಡು ವಿಸಿಲ್ ಬಂದು ವಿಸಿಲ್ ಹೋದ್ಮೇಲೆ ಈ ಥರ ತೆಗಿಬೋದು. ಸೊ ಈಸಿಯಾಗಿ ಮಾಡ್ಕೊಳ್ಳುವಂಥ ರೆಸಿಪಿ ನೋಡ್ತಾ ಇರ್ಬೋದು ನೀವಿಲ್ಲಿ ಎಷ್ಟು ಸಖತ್ತಾಗಿ ಉದುರುದ್ರಾಗಿ ರೈಸ್ ರೆಡಿಯಾಗಿದೆ ಅಂಥೇಳಿ. ಇದೇ ಇವತ್ತಿನ ಸ್ಪೆಷಲ್ ರೆಸಿಪಿ ಮಟನ್ ಬಿರಿಯಾನಿ, ಈಸಿಯಾಗಿ ಬ್ಯಾಚುಲರ್ಸ್ ಕೂಡ ಮಾಡ್ಕೊಳ್ಳುವಂತಹ ರೆಸಿಪಿ. ಇದೇ ಥರ ರೆಸಿಪಿ ಯಾವುದಾದ್ರೂ ಬೇಕು ಅಂದರೆ ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you so much.